ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾನು ರುಚಿಯಾಗಿರುವಂಥ ಒಂದು ಮಂಗಳೂರು ಶೈಲಿಯ ಚಿಕನ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕಾಗಿರೋ ಸಾಮಗ್ರಿಗಳು ನೋಡಿ. ಚಿಕನ್ 1 kg ಅಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಈರುಳ್ಳಿ ಒಂದು 4 ದಪ್ಪಗೆಡ್ಡೆ ಈರುಳ್ಳಿ ಹೆಚ್ಕೊಂಡು ಒಂದು 5-6 ಹಸಿಮೆಣ್ಸಿನ್ಕಾಯಿ ಸೀಳ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸಾಮಗ್ರಿಗಳು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಷ್ಟೆಷ್ಟೊಂದು ಪ್ರಮಾಣ ಕರೆಕ್ಟಾಗಿ ಹೇಳ್ತೀನಿ, ನೋಡ್ಕೊಳ್ಳಿ. ಹಾಕ್ಬೇಕಾದ್ರೆ ಮಿಕ್ಸಿ ಜಾರ್ಗೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಮೊದಲಿಗೆ ನಾವು ಚಿಕನ್ನ ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ತೊಳೆದಿಟ್ಕೊಂಡಿರ್ತಕ್ಕಂಥ ಚಿಕನ್ನ ನಾವು ಒಂದು ಪಾತ್ರೆಗೆ ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಅದಕ್ಕೆ ಅರಿಶಿನ ಪುಡಿ, ಹಾಗೆ ಉಪ್ಪು ಮತ್ತು ಕರಿಬೇವು ಮೂರು ಸೇರಿಸಿ ನಾವು ಬೇಯೋಕ್ಕೆ ಇಡೋಣ. ಚಿಕನ್ ಬೇಯಲಿ ಮೊದಲಿಗೆ. ಅಷ್ಟರಲ್ಲಿ ನಾವು ರುಬ್ಬೋದಕ್ಕೆ ಏನೇನು ಹಾಕ್ಕೊಳ್ಳೋದು ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಗೆಡ್ಡೆ ಈರುಳ್ಳಿ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಸ್ಪೂನು ಧನಿಯಾ,
ಹಲೋ ಎಲ್ಲರಿಗೂ ನಮಸ್ಕಾರ.
1 ಸ್ಪೂನು ಗಸಗಸೆ, 1 ಸ್ಪೂನು ಅರ್ಧ ಸ್ಪೂನು ಸಾಸಿವೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನು ಸೋಂಪು, ಹಾಗೆ ಅರ್ಧ ಸ್ಪೂನು ಒಂದು ಸ್ಪೂನಷ್ಟು ಮೆಣಸು, ಕಾಲು ಸ್ಪೂನಷ್ಟು ಮೆಂತ್ಯ. ಒಂದು 15ರಿಂದ 20 ಅಥವಾ ನಿಮಗೆ ಖಾರ ಹೆಚ್ಚಿಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ, ಇನ್ನೊಂದು 4-5 ಮೆಣಸಿನ್ಕಾಯಿ ಹೆಚ್ಚಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಎಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೋಬೇಕು. ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ಸೇರಿಸ್ಕೊಬಂಡು ನುಣ್ಣಗೆ ರುಬ್ಕೋಬೇಕು ಈ ಮಸಾಲೆನ ನಾವು. ನೋಡಿ, ರುಬ್ಬಿದ್ದು ರೆಡಿ ಆಯಿತು. ಈಗ ಈ ಕಡೆ ಚಿಕನ್ ಬೇಯ್ತಾ ಇದೆ. ಚಿಕನ್ ನಾವು ಪೂರ್ತಿಯಾಗಿ ಬೇಯಿಸ್ಕೊಂಬಿಡ್ಬೇಕು. ಮಸಾಲೆಗೆ ಸೇರಿಸಿದ್ಮೇಲೆ ಚಿಕನ್ ಬೇಯೋದಿಲ್ಲ. ಹಾಗಾಗಿ ಅಷ್ಟರಲ್ಲಿ ಈ ಕಡೆ ಇನ್ನೊಂದು ಬಾಣಲಿ ಇಟ್ಟು ನಾವು ಎಣ್ಣೆ ಹಾಕಿ ಅದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀವಿ. ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಮಾಡೋಣ. ಇದು ಒಂದ್ಸರಿ ನೋಡಿ ಎಲ್ಲರೂ, ರುಚಿ ತುಂಬ ಚೆನ್ನಾಗಿರುತ್ತೆ ಈ ಥರ ಚಿಕನ್ ಫ್ರೈನು. ಯಾವಾಗಲೂ ನಾವು ಗ್ರೀನ್ ಕಲರು ಚಿಕನ್ ಅದು ಇದೇ ಮಾಡ್ತಾಯಿರ್ತೀವಿ, ಇದು ಒಂಥರ ಸ್ಪೆಷಲಾಗಿರುತ್ತೆ ನೋಡಿ. ನೋಡಿ, ಇಷ್ಟು ಚಿಕನ್ ಇದು ಈರುಳ್ಳಿ ರೋಸ್ಟ್ ಆದಮೇಲೆ ನಾವು ಈಗ ರುಬ್ಬಿರ್ತಕ್ಕಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಇಷ್ಟು ಕಲರ್ ಬದಲಾದರೆ ಸಾಕು, ಮಸಾಲೆಲೂ ಬೇಯುತ್ತೆ. ಮತ್ತು ಈ ಎಲ್ಲ ನಾವು ಹಸಿ ಪದಾರ್ಥಗಳನ್ನೇ ಹಾಕ್ಕೊಂಡು ರುಬ್ಬಿರೋದ್ರಿಂದ ಈ ಈರುಳ್ಳಿ ಜೊತೆಗೆ ಈ ಮಸಾಲೆ ಸಂಪೂರ್ಣವಾಗಿ ಹಸಿ ವಾಸನೆ ಹೋಗೋ ತನಕ ನಾವು ಬೇಯಿಸ್ಕೋಬೇಕಾಗುತ್ತೆ. ಅದು ಹೇಗೆ ಗೊತ್ತಾಗುತ್ತೆ ಅಂದರೆ, ಚೆನ್ನಾಗಿ ಬೆಂದ ನಂತರ ಎಣ್ಣೆ ಎಲ್ಲ ಮೇಲ್ಗಡೆ ತೇಲುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಇದು ಪೂರ್ತಿಯಾಗಿ ಬೆಂದಿದೆ, ಹಸಿ ವಾಸನೆ ಹೋಗಿದೆ ಅಂತ. ಈ ಸಮಯದಲ್ಲಿ ನಾವು ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀವಿ. ಚಿಕನ್ ಬೇಯೋದಕ್ಕೂ ನಾವು ಅಲ್ಲಿ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇಲ್ಲಿ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಸೇರಿಸ್ಕೋಬೇಕು.
ನೋಡಿ, ಈಗ ಎಣ್ಣೆ ಬಿಡ್ತಾ ಬಂದಿದೆ, ಮಸಾಲೆ ರೆಡಿಯಾಗಿದೆ. ಆ ಕಡೆ ಚಿಕನ್ನು ಬೆಂದಿದೆ. ಒಂದು ಪಾತ್ರೆಯಲ್ಲಿ ಬಸ್ಕೊಳ್ಳೋಣ ಇದನ್ನು. ನೀರು ಅವಶ್ಯಕತೆ ಇಲ್ಲ. ಆ ನೀರನ್ನು ತೆಗೆದು ಬೇಕಾದರೆ ನೀವು ಬಿರಿಯಾನಿ ಮಾಡೋದಕ್ಕೋ ಅಥವಾ ಸಾಂಬಾರು ಮಾಡೋದಕ್ಕೋ ಬಳಸ್ಕೋಬೋದು. ನಾವು ನೀರು ಬಸ್ತಿರೋವಂಥ ಚಿಕನ್ನ ಈ ಮಸಾಲೆಗೆ ಸೇರಿಸ್ಕೋತಾ ಇದ್ದೀವಿ. ಚೆನ್ನಾಗಿ 10ರಿಂದ 15 ನಿಮಿಷ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಡ್ರೈ ಬೇಕಾದರೂ ಮಾಡ್ಕೋಬೋದು ಅಥವಾ ಸ್ವಲ್ಪ ಗೊಜ್ಜು ಥರ ಇದ್ರೂ ಉಳಿಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಟೇಸ್ಟು. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ನಮಸ್ಕಾರ ಎಲ್ಲರಿಗೂ, thank you.